ನಮಸ್ಕಾರ ವೀಕ್ಷಕರೇ. ಭಾವ ಬಂಧಗಳ ಹುಚ್ಚಾಟದ ನಗುವಿಗೆ ಉತ್ತರ ಬೇಕಿಲ್ಲ ಅಲ್ವಾ? ಹೌದು ವೀಕ್ಷಕರೇ, ನನ್ನ ಕವನದ ಶೀರ್ಷಿಕೆಯೂ ಕೂಡ ಉತ್ತರ ಬೇಕಿಲ್ಲ.
ಅಣು ಅಂತರದ ಪ್ರೀತಿ ಮೋಹಕ್ಕೆ ಆಕ್ರಂದನದ ಅಲೆದಾಟ, ಅಣು ಅಂತರದ ಪ್ರೀತಿ ಮೋಹಕ್ಕೆ ಆಕ್ರಂದನದ ಅಲೆದಾಟ, ಕನಸು ನನಸಿನ ಜೀವನ ಹೊಯ್ದಾಟಕ್ಕೆ, ಕನಸು ನನಸಿನ ಜೀವನ ಹೊಯ್ದಾಟಕ್ಕೆ ಹುಚ್ಚಾಟದ ನಗು, ಹುಚ್ಚಾಟದ ನಗು. ಬಂಧಗಳು ಬಲುಭಾರ, ಬಂಧಗಳು ಬಲುಭಾರ, ಕರಗುವಿಕೆ ಕೊರಗುವಿಕೆ ನಗು ಅಳು, ಕರಗುವಿಕೆ ಕೊರಗುವಿಕೆ ನಗು ಅಳು. ಮನದಲ್ಲಿ ನೂರು ಪ್ರಶ್ನೆ, ಮನದಲ್ಲಿ ನೂರು ಪ್ರಶ್ನೆ, ಉತ್ತರ ಹುಡುಕುವ ತವಕ, ಉತ್ತರ ಹುಡುಕುವ ತವಕ. ಭಾವಗಳಿಗೆ ಉತ್ತರ ಬೇಕಿಲ್ಲ. ಹೌದು, ಭಾವಗಳಿಗೆ ಉತ್ತರ ಬೇಕಿಲ್ಲ, ಭಾವಗಳಿಗೆ ಉತ್ತರವೇ ಬೇಕಿಲ್ಲ.
ಕವನವನ್ನಾಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಸಂಧಿಸೋಣ. ಧನ್ಯವಾದಗಳು.